ಹೇಳ್ಕೊಳ್ಳೋಕ್ಕೊಂದೂರು, ತಲೆ ಮ್ಯಾಗೊಂದು ಸೂರು, ಮಲ್ಗಕ್ಕೆ ಬೂಮ್ತಾಯಿ ಮಂಚ, ಕೈ ಹಿಡಿದೋಳ್ ಪುಟ್ನಂಜಿ, ನಗುನಗ್ತಾ ಉಪ್ಗಂಜಿ ಕೊಟ್ರಾಯ್ತು ರತ್ನನ್ ಪರ್ಪಂಚ. ಹಗಲೆಲ್ಲ ಬೆವರು ಹರಿಸಿ, ತಂದಿದ್ರಲ್ಲಿ ಒಸಿ ಮುರ್ಸಿ, ಸಂಜೇಲಿ ಹುಳಿ ಹೆಂಡ ಕೊಂಚ, ಹಿರ್ತಾ ಮೈ ಝುಮ್ಮಂದ್ರೆ, ವಾಸನೆ ಘಮ್ ಘಮ್ ಅಂದ್ರೆ ತುಂಬೋಯ್ತು ರತ್ನನ್ ಪ್ರಪಂಚ. ಏನೋ ಕುಸಿಯಾದಾಗ ಮತ್ತೆಚ್ಚಿ ಹೋದಾಗ ಹಂಗೇನೆ ಪ್ರಪಂಚ ದಂಚ, ದಾಟ್ಕಂಡಿ ಹಾರಾಡ್ತಾ ಕನ್ನಡದಲ್ಲಿ ಪದ್ವಾಡ್ತಾ ಹಿಗ್ಗೋದು ರತ್ನನ್ ಪ್ರಪಂಚ. ದುಃಖಿಲ್ಲ ದಾಲಿಲ್ಲ, ನಮಗದ್ರಾಗ ಪಾಲಿಲ್ಲ, ನಾವು ಕಂಡಿಲ್ಲ ಆ ತಂಚ ವಂಚ, ನಮ್ಮಷ್ಟಕ್ಕೆ ನಾವಾಗಿ ಇದ್ದಿದ್ರಲ್ಲಿ ಹಾಯಾಗಿ ಬಾಳೋದು ರತ್ನನ್ ಪ್ರಪಂಚ. ಬಡತನ ಗಿಡ್ತನ ಏನಿದ್ರೇನು ನಡ್ತೇನ, ಚೆನ್ನಾಗಿಟ್ಕೊಳ್ಳೋದೇ ಅಚ್ಚ ಅಂದ್ಕೊಂಡು ಸುಖವಾಗಿ ಕಷ್ಟಕ್ಕೆ ನಗುಮುಖವಾಗಿ ನಡೆಯೋದೇ ರತ್ನನ್ ಪ್ರಪಂಚ. ದೇವ್ರೇನ್ರ ಕೊಡ್ಲಣ್ಣ, ಕೊಡ್ದಿದ್ರೆ ಬುಡ್ಲಣ್ಣ, ನಾವೆಲ್ಲ ಅವನಿಗೆ ಬಚ್ಚ, ಅವನು ಹಾಕಿ ತಾಳ್ದಂಗೆ ಕಣ್ಣು ಮುಚ್ಕೊಂಡು ಹೇಳ್ದಂಗೆ ಕುಣಿಯಾದೇ ರತ್ನನ್ ಪ್ರಪಂಚ. ರತ್ನ ಕುಡುಕನಾದರೂ ಅವನಿಗೆ ಅವನ ಹೆಂಡತಿ ಪುಟ್ಟಂಜಿಯ ಬಗ್ಗೆ ಅಪಾರ ಪ್ರೇಮ. ಅವನ ಜಗತ್ತು ಬಹಳ ಚಿಕ್ಕದು. ಆತನಿಗೆ ಅತಿಯಾದ ಆಸೆಗಳಿಲ್ಲ. ಹೇಳಿಕೊಳ್ಳಲು ಒಂದು ಊರು, ಇರಲು ಒಂದು ಮನೆ, ಮಲಗಲು ಒಂದು ತುಂಡು ಭೂಮಿ, ಹೊಟ್ಟೆಗೆ ಆಧಾರವಾಗಿ ಗಂಜಿ ಕಾಯಿಸಿಕೊಡಲು ಪುಟ್ಟನಂಜಿ, ಇಷ್ಟೇ ಅವನ ಜಗತ್ತು. ರತ್ನ ದುಡಿಯಲು ಹೆದರುವನಲ್ಲ. ದುಡಿದು ಗಳಿಸಿದ್ದರಲ್ಲಿ ದಿನವೂ ಸ್ವಲ್ಪವಾದರೂ ಹೆಂಡವಿರಲೇಬೇಕು. ಹುಳಿ ಹೆಂಡದ ವಾಸನೆ ಮೂಗಿಗೆ ತಾಗಿದರೆ ಸಾಕು, ಅವನ ಪ್ರಪಂಚವೇ ರಸಮಯವಾಗುತ್ತದೆ. ಜಾಸ್ತಿ ಖುಷಿಯಾದಾಗ, ನಶೆ ಏರಿದಾಗ ಕನ್ನಡ ಪದವನ್ನು ಆಡುತ್ತಾ ಪ್ರಪಂಚದ ಆಚೆಗೆ ಹಿಗ್ಗುತ್ತಾ ಹೋಗುವುದೇ ಅವನ ಜಗತ್ತು. ರತ್ನನನ್ನು ಯಾವ ದುಃಖವೂ ಬಾಧಿಸದು. ತನ್ನ ಜಗತ್ತಿನಲ್ಲಿ ಯಾವುದನ್ನೂ ಹಚ್ಚಿಕೊಳ್ಳದೆ ಪರಮ ಸುಖಿಯಾಗಿ ಹಾಯಾಗಿರುತ್ತಾನೆ. ಆತನಿಗೆ ಆತ್ಮತೃಪ್ತಿ ಇದೆ. ಬಡವನಾದರೂ ಅವನಿಗೆ ನೆಮ್ಮದಿ ಇದೆ. ನಡತೆಯ ಬಗೆಗೆ ಅತೀವ ಕಾಳಜಿ ಇದೆ. ಬಡತನವಿದ್ದರೂ ನಡತೆ ಚೆನ್ನಾಗಿರಬೇಕು, ಎಂತಹ ಕಷ್ಟ ಬಂದರೂ ಅಳುಕದೆ ಅದನ್ನು ಎದುರಿಸಬೇಕು ಎನ್ನುವುದು ಅವನ ನಿಲುವು. ರತ್ನ ಕುಡುಕನಾದರೂ ವೇದಾಂತಿಯೂ ಆಗಬಲ್ಲ. ದೇವರು ಏನಾದರೂ ಕೊಡಲಿ ಅಥವಾ ಕೊಡದಿದ್ದರೂ ಹೋಗಲಿ, ಅವನಿಗೆ ನಾವೆಲ್ಲರೂ ಮಕ್ಕಳು. ದೇವರು ಹಾಕಿದ ತಾಳಕ್ಕೆ ಕಣ್ಣು ಮುಚ್ಚಿಕೊಂಡು ಕುಣಿಯುವುದೇ ರತ್ನನ ಪ್ರಪಂಚ ಎನ್ನುತ್ತಾನೆ. ರತ್ನ ಅವಿದ್ಯಾವಂತ ಕುಡುಕನಾದರೂ ಅವನಲ್ಲಿ ತನ್ನ ಕುಟುಂಬಕ್ಕೆ ಸಂಬಂಧಿಸಿದಂತೆ ನಿಷ್ಠೆ ಇದೆ. ಕನ್ನಡ ಭಾಷೆಯ ಬಗೆಗೆ ಅಪಾರ ಗೌರವವಿದೆ. ದೇವರ ಬಗ್ಗೆ ಭಯಭಕ್ತಿ ಇದೆ. ಆತ ಅತಿ ಭಾವುಕನೂ ಹೌದು, ಮುಗ್ಧನೂ ಹೌದು. ತನ್ನ ಸೀಮಿತ ಜಗತ್ತಿನಲ್ಲಿ ಅತ್ಯಂತ ಸುಖಿಯಾಗಿರಬಲ್ಲ, ನೆಮ್ಮದಿ ಪಡೆಯಬಲ್ಲ ಕಲೆ ಅವನಿಗೆ ಗೊತ್ತಿದೆ. ಈ ಕವನದ ನಾಯಕ ರತ್ನ ಕೆಳಮಧ್ಯಮ ವರ್ಗದ ಗ್ರಾಮೀಣ ವ್ಯಕ್ತಿಯಾದರೂ ನಗರಕ್ಕೆ ಬಂದು ನಗರೀಕರಣಕ್ಕೆ ಒಳಗಾಗಿದ್ದಾನೆ. ಹೀಗಾಗಿ ನಗರದಲ್ಲಿ ವಾಸ ಮಾಡುತ್ತಿದ್ದರೂ ಅವನಲ್ಲಿ ಗ್ರಾಮ್ಯ ಸಂಸ್ಕೃತಿ, ಭಾಷೆ ಇದೆ.